ಮಹಾನವಮಿ ಅಥವಾ ನವರಾತ್ರಿ ಉತ್ಸವ ಸಂದರ್ಭ ಹುಲಿವೇಷ ಹಾಕುವುದು ಇತ್ತೀಚೆಗೆ ತುಳುನಾಡಿನ ಸಂಸ್ಕೃತಿಯ ಒಂದು ಪ್ರಮುಖ ಭಾಗ. ಅದೆಷ್ಟೋ ಮಂದಿ ಈ ಕಲೆ ಸಂಸ್ಕೃತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಹೆಸರು ಪಡೆದಿದ್ದಾರೆ. ಅಣ್ಣು ಪಿಲಿ ಎಂದು ಹೆಸರು ಪಡೆದಂತಹ ಕದ್ರಿ ಕಂಬಳದ ಗಂಗಾಧರ ದೇವಾಡಿಗ ಅವರಲ್ಲಿ ಒಬ್ಬರು. ಪ್ರತಿ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಂದರ್ಭ ಅವರು ಹುಲಿ ವೇಷ ಹಾಕ್ತಾರೆ. ಈ ವರ್ಷ ಕದ್ರಿ ಶ್ರೀಕೃಷ್ಣ ಜನ್ಮ ಮಹೋತ್ಸವ ಸಮಿತಿಯ ಐವತ್ತೈದನೇ ವರ್ಷದ ಸಾರ್ವಜನಿಕ ಮೊಸರು ಕುಡಿಕೆ ಉತ್ಸವದಲ್ಲಿ ಎಪ್ಪತ್ತೆಂಟು ವರ್ಷ ಪ್ರಾಯದ ಗಂಗಾಧರ ದೇವಾಡಿಗ ಅವರು ಹುಲಿ ವೇಷ ಹಾಕಿ ಎಲ್ಲರ ಗಮನ ಸೆಳೆದಿದ್ದಾರೆ. ಮಂಗಳೂರಿನ ಕಲ್ಕೂರ ಪ್ರತಿಷ್ಠಾನವು ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನದ ಅಂಗಣದಲ್ಲಿ ನಡೆಸಿದಂತಹ ಮಕ್ಕಳ ರಾಷ್ಟ್ರೀಯ ಉತ್ಸವ ಶ್ರೀಕೃಷ್ಣ ವೇಷ ಸ್ಪರ್ಧೆಯಲ್ಲಿ ಪ್ರತಿಷ್ಠಾನದ ಅಧ್ಯಕ್ಷ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು ಗಂಗಾಧರ ದೇವಾಡಿಗ ಅವರನ್ನು ಸನ್ಮಾನಿಸಿದರು. ಕಲ್ಕೂರ ಪ್ರತಿಷ್ಠಾನದ ಶ್ರೀಕೃಷ್ಣ ವೇಷ ಸ್ಪರ್ಧೆ ಸಮಿತಿಯ ಕದ್ರಿ ನವನೀತ ಶೆಟ್ಟಿ, ದಯಾನಂದ ಕಟೀಲ್, ವಿದ್ಯಾಶ್ರೀ ಕಲ್ಕೂರ, ಮಂಜುಳಾ ಶೆಟ್ಟಿ, ಉಮೇಶ್ ಅವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಎಲ್ಪತ್ತ ಎನ್ಮ ವರ್ಷದ ಜವಣೆ ಕದ್ರಿ ಅಣ್ಣು ಹೊರವಂಜಿ ಕ್ಲಾಪ್ತ ಬೊಟ್ಲೆ ಪೂರ ಚಪ್ಪಾಳೆ ತಟ್ಲೆ. ಗಂಗಾಧರ್ ಕದ್ರಿ, ಕದ್ರಿ ಅಣ್ಣು ಮೇರ್ನ ಪ್ರಾಯ ಎಲ್ಪತ್ತ ಎಲ್ಪತ್ತೆನ್ಮ ವರ್ಷ.